ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡುತ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸುತ್ತಿರುವ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇವತ್ತಿನ ವಿಡಿಯೋದಲ್ಲಿ ಬಿಗ್ ಬಾಸ್ ಕನ್ನಡ 12ರಲ್ಲಿ ಕಿಚ್ಚ ಸುದೀಪ್ ರಿವೀಲ್ ಮಾಡಿದ ಗಿಲ್ಲಿ ನಟನ ದೊಡ್ಡ ಸತ್ಯ ಬಗ್ಗೆ ನಿಮಗೆ ಸಂಪೂರ್ಣ ವಿವರ ಕೊಡ್ತೀವಿ. ಹಾಗಾದ್ರೆ ಆರಂಭಿಸೋಣ. ಬಿಗ್ ಬಾಸ್ ಕನ್ನಡ 12 ಶೋ ಆರಂಭಕ್ಕಿಂತಲೂ 6 ತಿಂಗಳ ಮುಂಚೆಯೇ ಗಿಲ್ಲಿ ನಟ ಮತ್ತು ಬಿಗ್ ಬಾಸ್ ನಡುವೆ ಅಗ್ರಿಮೆಂಟ್ ಆಗಿತ್ತು ಎಂಬ ರಹಸ್ಯ ಈಗ ಮೊದಲ ಬಾರಿಗೆ ಹೊರಬಿದ್ದಿದೆ. ಈ ವಿಚಾರವನ್ನು ಸ್ವತಃ ಹೋಸ್ಟ್ ಕಿಚ್ಚ ಸುದೀಪ್ ಬಿಗ್ ಬಾಸ್ ವೇದಿಕೆ ಮೇಲೆ ಬಾಯ್ಬಿಟ್ಟಿದ್ದಾರೆ. ಸೆಪ್ಟೆಂಬರ್ 28ರಂದು BBK 12 ಪ್ರಾರಂಭವಾದಾಗ ಮಾತ್ರ ಸಾರ್ವಜನಿಕವಾಗಿ ಸ್ಪರ್ಧಿಗಳ ಪಟ್ಟಿ ಗೊತ್ತಾಯಿತು. ಆದರೆ ಹಿನ್ನೆಲೆಯಲ್ಲಿ ಫೆಬ್ರವರಿಯಲ್ಲೇ ಗಿಲ್ಲಿ ನಟ BBK 12ಗೆ ಮೊದಲ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ರು. ಈ ವಿಚಾರ ಯಾರಿಗೂ ತಿಳಿದಿರಲಿಲ್ಲ. ಆದರೆ ಸುದೀಪ್ ಅವರೇ ಇದನ್ನು ಬಿಗ್ ರಿವೀಲ್ ಮಾಡಿದ್ದಾರೆ. ಪಂಚಾಯಿತಿಯಲ್ಲಿ ಸುದೀಪ್ ಬಾಯ್ಬಿಟ್ಟ ಸತ್ಯ. ಬಿಬಿ ಪ್ಯಾಲೇಸ್ ಟಾಸ್ಕ್ ವಿಚಾರವಾಗಿ ಸುದೀಪ್ ಪಂಚಾಯಿತಿ ನಡೆಸುವ ಸಂದರ್ಭ ಸುದೀಪ್ ಗಿಲ್ಲಿ ನಟಗೆ ನೇರವಾಗಿ ಕೇಳಿದ್ರು, ಈ ಸೀಸನ್ಗಾಗಿ 6 ತಿಂಗಳ ಹಿಂದೆ ನಿಮ್ಮ ಜೊತೆ ಎಗ್ರಿಮೆಂಟ್ ಆಗ್ಲಿಲ್ವಾ? ಎಲ್ಲರಿಗಿಂತ ಮೊದಲೇ ನೀವು ಕಮಿಟ್ ಆಗಿದ್ರಲ್ಲ? ಗಿಲ್ಲಿ ನಟ ಗೊಂದಲಪಟ್ಟು, ಏಪ್ರಿಲ್ ಅನ್ಸುತ್ತೆ ಅಣ್ಣ ಎಂದಾಗ ಸುದೀಪ್ ನಕ್ಕು ಸರಿಪಡಿಸಿದ್ರು, ಫೆಬ್ರವರಿ. ಇದರಿಂದ ಗಿಲ್ಲಿ ನಟ BBK 12ಗೆ ಮೊದಲ ಆಯ್ಕೆಯಾದ ಸ್ಪರ್ಧಿ ಎಂಬುದು 100ಕ್ಕೆ 100% ಕನ್ಫರ್ಮ್. ಸುದೀಪ್ ಸ್ಪಷ್ಟನೆ, ಗಿಲ್ಲಿ ಕಂಟ್ರೋಲ್ ಮಾಡಲು ಅಲ್ಲ. ಸುದೀಪ್ ಮುಂದುವರಿಸಿ ಕೇಳಿದ್ರು, ಅಷ್ಟು ಬೇಗ ಸೈನ್ ಮಾಡಿಸಿಕೊಂಡಿದ್ದು ನಿಮ್ಮನ್ನ ಕಂಟ್ರೋಲ್ ಮಾಡಲೂನಾ ಅಥವಾ ನೀವೇ ಒಳ್ಳೆಯ ಕಂಟೆಸ್ಟೆಂಟ್ ಅಂತ ಭಾವಿಸಿ ಸೈನ್ ಮಾಡಿದ್ದ? ಇದಕ್ಕೆ ಅವರು ತಾವೇ ಉತ್ತರಿಸಿದ್ರು, ಗಿಲ್ಲಿನ ಕಂಟ್ರೋಲ್ ಮಾಡಲು ಯಾರಿಗೂ ಉದ್ದೇಶ ಇಲ್ಲಪ್ಪ. ಇದರಿಂದ ಗಿಲ್ಲಿ ನಟ BBK 12ಗೆ ಸ್ಪೆಷಲ್ ಸೆಲೆಕ್ಷನ್ ಆಗಿದ್ದೇ ಖಚಿತ. ಮುಂದಿನ ಸೀಸನ್ಗೆ ಬರ್ತೀರಾ? ಫನ್ ಮಾತುಕತೆ. ಗಿಲ್ಲಿ ನಟ ಮೊದಲು ಹೇಳಿದ ಡೈಲಾಗ್, ಮುಂದಿನ ಸೀಸನ್ಗೆ ಕರೆದ್ರೂ ಹೋಗಲ್ಲ ಸಾರ್, ಅದು ಇನ್ನೊಬ್ಬರ ಸೀಸನ್. ಇದನ್ನ ಕೇಳಿದ ಮೇಲೆ ಕಿಚ್ಚ ಸುದೀಪ್ ಅವರ ಪ್ರಶ್ನೆ, ಸುದೀಪ್, ಹಾಗಾದ್ರೆ ಮುಂದಿನ ಸೀಸನ್ಗೆ ಬೇಡವೋ? ಗಿಲ್ಲಿ ನಟ, ಬರ್ತೀನಿ ಅಣ್ಣ. ಸುದೀಪ್, ಬರಲ್ಲ ಅಂತ ಹೇಳಿದ್ರಲ್ಲ. ಗಿಲ್ಲಿ ನಟ, ಮನಸ್ಸು ಬದ್ಲಾಯ್ತು ಅಣ್ಣ, ಬರ್ತೀನಿ. ಫನ್ ಕಾನ್ವರ್ಸೇಷನ್ BBK 12 highlight ಆಗಿ ವೈರಲ್ ಆಯ್ತು. ಗಿಲ್ಲಿ ನಟನ ಜರ್ನಿ ರಿಯಾಲಿಟಿ ಶೋಗಳಿಂದ BBK 12ಗೆ. ಗಿಲ್ಲಿ ನಟ ಈಗ BBK 12ನಲ್ಲಿ ಸ್ಟ್ರಾಂಗ್ ಸ್ಪರ್ಧಿ. ಇದಕ್ಕಿಂತ ಮೊದಲು ಅವರು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಕಾಮಿಡಿ ಕಿಲಾಡಿಗಳು, ಭರ್ಜರಿ ಬ್ಯಾಚುಲರ್ಸ್, ಕುವತ್ಲೆ ಕಿಚನ್ ಬೇಸೆ 4 ವಾರ ಈ ಎಲ್ಲಾ ಶೋಗಳ ನಂತರ BBK 12ಗೆ ಎಂಟ್ರಿ. ಆದರೆ BBK 12ಗೆ ಮೊದಲು ಕಾಸ್ಟ್ ಆದ ಸ್ಪರ್ಧಿ ಅವರೇ. ಇದು ಈಗ ಸುದೀಪ್ ಮೂಲಕ ಜಗಜ್ಜಾಹೀರು. ಇವತ್ತಿನ ಅಪ್ಡೇಟ್ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. BBK 12 ಬಗ್ಗೆ ಇನ್ನಷ್ಟು ಎಕ್ಸ್ಕ್ಲೂಸಿವ್ ಅಪ್ಡೇಟ್ಗಳಿಗಾಗಿ ನಮ್ಮೊಂದಿಗೆ ಇರಿ. ಧನ್ಯವಾದಗಳು ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.